ಕೆಲವೊಂದು ದಿನ ಹೆಂಗೆ ಅಂದರೆ ಕೆಟ್ಟದಾಗ ಬೋರ್ ಆಗುತ್ತೆ. ಇಂಡಿಕೇಟ್ರು ಏ ಟಾಮಿ ಕಡೆ ಒಳ್ಳೆ ಶುಂಠಿ ಕಾಫಿ ಸಿಗುತ್ತೆ. So hello guys, good evening, good evening, good day, another vlog, another day. So ಕೆಲವೊಂದು ದಿನ ಹೆಂಗೆ ಅಂದರೆ ಕೆಟ್ಟದಾಗ ಬೋರ್ ಆಗುತ್ತೆ. ಏನಕ್ಕೆ ಅಂತ ರೀಸನ್ ಇರಲ್ಲ, but you will feel bore. ಆ ಥರ ಆಗ್ತಾಯಿದೆ ಇವತ್ತು. I thought of going home, ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡೆ, ಬಟ್ಟು ಕಾರಣಾಂತರಗಳಿಂದ ಪ್ಲ್ಯಾನನ್ನು ರದ್ದುಗೊಳಿಸಲಾಗಿದೆ. ರೂಮಲ್ಲಿ ಒಬ್ಬನೇ ಇರೋದಕ್ಕೋ ಏನೋ ಗೊತ್ತಿಲ್ಲ, ಬೋರ್ ಆಗುತ್ತೆ. But I have a plan. ಇವಾಗ ನೆನಪಾಯಿತು, ಇಲ್ಲೊಂದು ಕಡೆ ಒಳ್ಳೆ ಶುಂಠಿ ಕಾಫಿ ಸಿಗುತ್ತೆ, ಎಲ್ಲಿ ಅಂತ ಹೇಳ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ. ಸಕ್ಕತ್ತಾಗಿರುತ್ತಲ್ಲಿ, ಒಂಥರ ವಿಂಟೇಜ್ ಫೀಲ್ ಇದೆ ಅಂಗಡಿಗೆ. ಅಲ್ಲಿ ಶುಂಠಿ ಕಾಫಿ, ಟೀ, ಬೋರ್ನ್ವಿಟಾ ಎಲ್ಲ ಸಿಗುತ್ತೆ. ಸೊ ಪ್ಲೇಸ್ ಯಾವುದು ಅಂತ ಹೇಳ್ತೀನಿ. ನಮ್ಮ RPC layout ವಿಜಯನಗರಕ್ಕೆ ಹತ್ರ. ಬೇರೆಯವ್ರಿಗೆ ಗೊತ್ತಿಲ್ಲ, ಬೇರೆಯವ್ರಿಗೆ ದೂರ ಆಗ್ಬೋದು. ಬಟ್ ಅದಿರೋದು ಎಲ್ಲಿ ಅಂದರೆ ವಿಜಯನಗರ ಪಕ್ಕದ ರೂಟು, ವಿಜಯನಗರದ ಪಕ್ಕದ ಏರಿಯಾ. ಯಾವ ಏರಿಯಾ ಅಂತ ಯಾರಿಗಾರು ಗೆಸ್ ಇದ್ದರೆ ಕಮೆಂಟ್ ಮಾಡಿ, ಇಲ್ಲ ಸ್ವಲ್ಪ ಹೊತ್ತಲ್ಲಿ ನಾನೇ ಹೇಳ್ತೀನಿ. ಸೊ ವಿಜಯನಗರದಲ್ಲಿ ಇದೊಂದು ಸ್ಪಾಟ್ ಫೇಮಸ್ ನೋಡಿ, ಯಾರ್ಯಾರಿಗೆ ಗೊತ್ತಿರುತ್ತೆ. ಕಾಫಿ ಅಂದ ತಕ್ಷಣ ನೆನಪಾಗೋದಿಲ್ಲ ನೋಡಿ, ಇಲ್ಲಿ ಬೈಟು ಕಾಫಿ. ಇಲ್ಲಿಗೆ ಎಲ್ಲೆಲ್ಲಿಂದನೋ ಬರ್ತಾರೆ, ಫುಲ್ ಫೇಮಸ್ಸು. ಇವತ್ತು ಸ್ವಲ್ಪ ಕಮ್ಮಿ ರಶ್ ಇದೆ, ಇಲ್ಲೆಲ್ಲ ಕೂತ್ಕೊಂಡು ಅವರೇ ಕಾಫಿಗೆ. ಇವತ್ತು ಸ್ವಲ್ಪ ಕಮ್ಮಿ ರಶ್ ಇದೆ, ಬಟ್ ಒಂದೊಂದು ದಿನ ಹೆಂಗೆ ರಶ್ ಇರುತ್ತೆ ಅಂದರೆ ಅಲ್ಲಿ ಇವನ್ ಅಲ್ಲಿ ಬ್ರೇಕ್ಫಾಸ್ಟ್ ಕೂಡ ಸಿಗುತ್ತೆ. ಸೊ ಅದಕ್ಕಲ್ಲಿ ಅಷ್ಟು ರಶ್ ಇರುತ್ತೆ. ಸೊ ಬಟ್ ನಾವು ಅಲ್ಲಿ ಕುಡಿಯಲ್ಲ, ಅದೊಂದು ಸ್ವಲ್ಪ ಶೋಕಿ ಟೈಪು ಅನಿಸುತ್ತೆ. ಓಕೆ, ಈಗ ಫ್ಯಾಮಿಲಿ ಜೊತೆ ಎಲ್ಲ ಬಂದರೆ ಓಕೆ, ಬಟ್ ನನಗೆ ಬೋರ್ ಆಗ್ತಿದೆ. So I need to go somewhere far, ಸ್ವಲ್ಪ ದೂರ ಹೋಗಬೇಕು ಅಂತ ಅನಿಸ್ತಿದೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಒಳ್ಳೆಯ ಕ್ಲೈಮೇಟ್ ಇದೆ ಬೆಂಗಳೂರಲ್ಲಿ. ಬೆಂಗಳೂರು ಕ್ಲೈಮೇಟ್ ಬಗ್ಗೆ ದೂಸರ ಮಾತೇ ಇಲ್ಲ. ಆಲ್ರೆಡಿ ಲೈಟ್ ಹಾಕ್ಬಿಟ್ಟವ್ರೆ ಇವರು. ಸೊ ವಿಜಯನಗರ ಹೇಳದ್ನಲ್ಲ, ಎಲ್ಲರೂ ಯಾವ್ದ್ಯಾವ್ದೋ ಜಯನಗರ ಅಂತೆಲ್ಲ ಹೇಳ್ತಾರೆ, ಬಸವನಗುಡಿ ಅಂತೆಲ್ಲ, ಎಲ್ಲ ಸೂಪರ್ ಏರಿಯಾ ಅದನ್ನು. ಬಟ್ ನಮ್ಮ ವಿಜಯನಗರ ಒಂಥರ ಹಂಪಿ ಹಂಪಿ ಇದ್ದಂಗಿದೆ ನೋಡಿ. ಹಂಪಿಲಿ ಬಿಸಿಲಿರುತ್ತೆ ಆ್ಯಕ್ಚುಲಿ. ನಾನು ಹೇಳಿದೆ ಹೆಂಗೆ ಅಂದರೆ ಪ್ಲೇಸು ಹಂಪಿ ಎಷ್ಟು ಚೆನ್ನಾಗಿದೆ ಅಂತ. ಹಂಪಿಲಿ ಆ್ಯಕ್ಚುಲಿ ಬಿಸಿಲಿರುತ್ತೆ, ಬಟ್ ಮಳೆಗಾಲದಲ್ಲಿ ಹೋಗ್ಬೇಕು ಹಂಪಿಗೆ. ಅದು ಪ್ಲ್ಯಾನ್ ಇದೆ ಹಂಪಿಗೆ ಹೋಗ್ಬೇಕು ಅಂತ, ಬಟ್ ಗೊತ್ತಿಲ್ಲ ಯಾವಾಗ ಅಂತ.
ಓಕೆ, ಅದು ಎಷ್ಟು ಜನ ನೋಡಿದ್ರಿ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ ನೋಡಿದರೆ. ನಿನ್ನೆ ಮೋಟಲಾಗು ಶೆಟ್ಟಿದು ಡಿಯೋದಲ್ಲಿ ಮಾಡಿದ್ದು. ನನ್ನ ಗಾಡೀಲಿ ಪೆಟ್ರೋಲ್ ಇರಲಿಲ್ಲ ಅಂತೇಳಿ ಶೆಟ್ಟಿ ಗಾಡಿ ಇಸ್ಕೊಂಡು ಹೋಗಿ ಮಾಡಿದ್ದೆ. ಸೊ ನಿನ್ನೆ ಲಾಗ್ ನೋಡಿದರೆ ಲೈಕ್ ಮಾಡಿ, ಇವತ್ತಿನ ಲಾಗ್ ನೋಡ್ತಾಯಿದ್ರು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ಸಜೆಷನ್ಸ್ ಇದ್ದರೆ, ಏನಾದ್ರು ರೆಕಮೆಂಡೇಷನ್ಸ್ ಇದ್ದರೆ ಕಮೆಂಟ್ ಮಾಡಿ. ನಾನು ಮೇನ್ ರೋಡಲ್ಲಿ ಹೋಗೋದು ಪ್ರಿಫರ್ ಮಾಡಲ್ಲ ಜಾಸ್ತಿ, ಯಾಕಂದರೆ ಏನೋ ಗೊತ್ತಿಲ್ಲ, ಕಿರಿಕಿರಿ ಅನಿಸುತ್ತೆ. ಹಿಂಗೆ ಒಳಗೊಳಗಿಂದ ಹೋದರೆ ಒಂಥರ ಮಜಾ ಬರುತ್ತೆ ನನಗೆ. ಬೆಳಗ್ಗೆ ನಮ್ಮ ಮೇಡಮ್ಗೆ ಆಫೀಸ್ ಬಿಡ್ತಾನೋ ಅಷ್ಟೇ, ನಾನು ಒಳಗೊಳಗಿಂದನೇ ಹೋಗೋದು. ಈಗಲೂ ಅದೇ ಥರ same strategy. Exploring Bengaluru areas. ಆಹಾ, ಬೋಂಡ ಗಮ್ಮಂತ ಹೆಂಗಾಗ್ಬಿಟ್ಟಿದೆ ಅಂದರೆ 30 ಆದಮೇಲೆ ಬೋಂಡ ಗಿಂಡ ಎಲ್ಲ, ಅವಾಗೆಲ್ಲ ಬೋಂಡ ಗಿಂಡ ಏನು ಸಿಗುತ್ತೆ ಅದನ್ನು ತಿನ್ನೋದು. ಇವಾಗ ಅಕಸ್ಮಾತಾಗಿ 3 4 ಓಕೆ, ಅದ್ರ ಮೇಲೆ ನಾನು ತಿಂದರೆ ನೆಕ್ಸ್ಟ್ ಡೇ ಫಜೀತಿ ಫಜೀತಿ ಸ್ಟಾರ್ಟ್ ಆಗುತ್ತೆ. ಒಳಗೆ ಸ್ಟಾರ್ಟ್ ಆಗ್ತವೆ, ಹೊರಗಿಲ್ಲ, ಒಳಗಡೆನೆ ಒಳಗಡೆನೆ ಜಂಜಾಟ, ಇಂಟರ್ನಲ್ ಹೊಡೆದಾಟ ಆಗ್ಬಿಡುತ್ತೆ 4 ಬೋಂಡ ಕಲ್ತಿದ್ರೆ. ಎಕ್ಸೆಲ್ ಹೆವಿ ಗಾಡಿ. ಯಾವಾಗ ಅಡ್ವರ್ಟೈಸ್ಮೆಂಟ್ ಬರ್ತಿತ್ತು, ಇಡೀ ಹಳ್ಳಿಯ ತೂಕ ಹೊರುತ್ತದೆ ಅಂತ. ಇಡೀ ಹಳ್ಳಿಯ ತೂಕ ಹೊರುತ್ತದೆ, ಇಡೀ ಹಳ್ಳಿಯ ವಜ್ಜೆ ಹೊರುತ್ತದೆ ಅಂತ ಬರೋದು. ಅಣ್ಣ ಯಾಕೋ ಇಂಡಿಕೇಟ್ರ್ ಹಾಕೋ ಹೋಗ್ತವ್ರೆ, ಆಫೇ ಮಾಡ್ತಾ ಇಲ್ಲ ಅಣ್ಣಂಗೆ ಹೇಳೋಣ. ಅಣ್ಣ ಇಂಡಿಕೇಟ್ರು ಆಫ್ ಮಾಡಿದ್ರು ಅಣ್ಣ ಕೊನೆಗೂ. ನೋಡಿ, ಮುಂಚೆ ಇಲ್ಲಿ ಕ್ರಿಕೆಟ್ ಆಡಕ್ಕೆ ಬರ್ತಿದ್ವಿ ಈ ಗ್ರೌಂಡಲ್ಲಿ, ಇಲ್ಲಿದೆಲ್ಲ ರೈಟ್. ಇದು ಈಗಲೂ ಆಡ್ತಾ ಇದಾರೆ ಗುರು, ನಮ್ಮ ಹುಡುಗ್ರೇನಾ? ನಾನು ಆ್ಯಕ್ಚುಲಿ ಲೈಬ್ರರಿಗೆ ಹೋಗ್ತಾ ಇಲ್ಲಿ ಆಡೋಕೆ ಬರ್ತಿದ್ವಿ, ಕ್ರಿಕೆಟ್ ಆಡೋಕೆ ಬರ್ತಿದ್ವಿ. ಇವಾಗ ಆಡೋದೇ ಬಿಟ್ಬಿಟ್ಟಿದ್ದೀನಿ, ಎಷ್ಟೊಂದು ದಿನ ಆಯಿತು. ನಮ್ಮ ಹುಡುಗ್ರೆ ಇವರು ಅಲ್ಲ, ನಾವು ಆ್ಯಕ್ಚುಲಿ ಲೈಬ್ರರಿ ಹುಡುಗರು ಆಡೋಕೆ ಬರ್ತಿದ್ವಿ ಅದೇ ಗ್ರೌಂಡಲ್ಲಿ ಮುಂಚೆ ವಿಜಯನಗರದಲ್ಲಿ. ನಾನು ಲೈಬ್ರರಿಗೆ ಹೋಗ್ತಾ, ನಾನು ಲೈಬ್ರರಿಗೆ ಯಾಕೆ ಹೋಗ್ತಿದ್ದೆ ಅಂತ ಅದೊಂದು ವೀಡಿಯೋದಲ್ಲಿ ಹೇಳ್ತೀನಿ, ಇಲ್ಲ ಮೋಟಲಾಗ ಹೇಳ್ತೀನಿ. ಇವಾಗ ಮೂಡಿಲ್ಲ, ಮೊದಲೇ ಬೇಜಾರು ಆಗ್ತಾಯಿದೆ, ಇನ್ನೊಂದು ಜಾಸ್ತಿ ಬೇಜಾರಾಗಬಾರ್ದು ಆಮೇಲೆ ಅದನ್ನ ಹೇಳಿ ಲೈಬ್ರರಿಗೆ ಯಾಕೆ ಹೋಗ್ತಿದ್ದೆ ಅಂತ. ಗೊತ್ತಿರೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಗೊತ್ತಿರಲ್ಲ. ವಾವ್, ಏನು ಸಕ್ಕತ್ತಾಗಿ ಹೇಳಿದೆ ನಾನು. ಅಣ್ಣ ಗಾಳಿಪಟ ಹಾರಿಸ್ತಾ ಇದ್ದಾರಾ, ಏನು ಮಾಡ್ತಾ ಇದ್ದಾರೆ? ಓಹೋ ಸಾರಿ ಅಣ್ಣ, ವೈರ್ ಎಳಿತಾ ಇದ್ರಾ? ಓ, ನಿನ್ನೆ ನಮ್ಮ ಏರಿಯಾದಲ್ಲಿ ಒಂದು ಹಿಂಗೆ ವೈರ್ ಬಿದ್ದಿತ್ತಪ್ಪ, ಅದು ಹೋಗ್ತಾ ತೋರಿಸ್ತೀನಿ ಇರು, ಅಲ್ಲೇ ಇದ್ದರೆ ಇನ್ನೇದು. ಯಾವ್ದು ಗುರು ಕಾರಿದು? ನಮ್ಮ ಏರಿಯಾದಲ್ಲಿ ಹಂಗೆ ಬಿದ್ದುಬಿಟ್ಟಿತ್ತು ವೈರ್ ಈ ಥರ. ಇವ್ರು ಇಲ್ಲಿ ಬಂದು ಒಳ್ಳೇದು ಮಾಡ್ತಾರೆ ಇವಣ್ಣ. ನಮ್ಮ ಏರಿಯಾದಲ್ಲಿ ಹಿಂಗೆ ಬಿದ್ದಿತ್ತು, ಹಿಂಗೆ ಸ್ಟ್ರೈಟ್ ಬಂದ್ಬಿಟ್ಟೈತೆ. ನಾನು ಹಿಂಗೆ ಹೋಗ್ತಾ ಏನೋ ದಾರದ ಥರ ಕಾಣಿಸ್ತೈತಲ್ಲ ಅಂತ ನೋಡಿದ್ರೆ ಹಂಗೆ ವೈರ್ ಬಂದಿತ್ತು. ಅದು ಹೋಗ್ತಾ ಅಲ್ಲೇ ಇದ್ರೆ ತೋರಿಸ್ತೀನಿ ರೀ ನಮ್ಮ ಏರಿಯಾದಲ್ಲಿ ವೈರ್ ಅನ್ಸುತ್ತೆ ಅದು ಮೋಸ್ಟ್ಲಿ.
ಆವಾಗೆಲ್ಲ ಡಿಶ್ ವೈರ್ ಇರ್ತಿತ್ತು ಆ ಥರ ಮನೆ ಮನೆಗೆ. ಇವಾಗ ಮನೆ ಮನೆಗೆ ವೈಫೈ ವಯರ್. ಹೆಂಗೆ ಅಂದರೆ ನೆನ್ನೆ ಮೋಟಲಾಗು 26 ನಿಮಿಷದ ಹಾಕಿದ್ದೆ. ನನಗೆ ಹೇಳಿದ್ನಲ್ಲ, ನಾನು ತುಂಬ ಸಲ ಹೇಳಿದ್ದೀನಿ, ಸ್ಟಾರ್ಟಿಂಗಲ್ಲೂ ಹೇಳಿದ್ದೀನಿ, ಮೋಟೋಲಾಗ್ ಮಾಡ್ತಾ ನಾನು ಎಲ್ಲಿ ಕಟ್ ಮಾಡಬೇಕು ಏನು ಅಂತ ಗೊತ್ತಾಗಲ್ಲ. ಯಾಕಂದರೆ ನಾನು ಏನು ಮಾತಾಡಿದ್ರು ನಂಗೆ ಚೆನ್ನಾಗಿ ಮಾತಾಡಿದ್ದೀನಿ ಅಂತ ನಂಗೆ ಅನಿಸ್ತಾ ಇರುತ್ತೆ. ಅಟ್ಲೀಸ್ಟ್ ಯಾರಾದ್ರು ಕಮೆಂಟ್ ಮಾಡಬೇಕು, ಏ ಸಾಕು ಕಣೋ ಹಂಗೆ ಹಿಂಗೆ ಅಂತ. ಅವಾಗಾರು ಸ್ವಲ್ಪ ಕಟ್ ಮಾಡೋದು ಕಲಿತೀನೇನೋ. ಬಟ್ ನಾನು ಚೆನ್ನಾಗಿ ಮಾತಾಡಿದ್ದೀನಿ ಅಂತ ಅನಿಸ್ತಿರುತ್ತೆ, ಸುಮ್ಮನೆ ಮಾತಾಡ್ತಾನೆ ಇರ್ತೀನಿ. ಅದೇ ನೋಡಿ GT mall ಅಂದರೆ ಡಿಮಾರ್ಟ್ ಓಪನ್ ಆಗ್ಬಿಟ್ಟೈತೆ ಇವಾಗ GT ಮಾಲಲ್ಲಿ. ಪಕ್ಕದಲ್ಲಿ ಪ್ರಸನ್ನ ಥಿಯೇಟ್ರು, ಯಾವುದೋ ರವಿ ಮಾಮನ್ ಫಿಲಮ್ ಬಂದ್ಬಿಟ್ಟೈತೆ. ತಪಸ್ವಿ ತಪಸ್ವಿ ತಪಸ್ವಿನ ತಪಸ್ವಿನ ಯಾವ್ದು ಗುರು ಅದು? ತಪಸ್ವಿನ ತಪಸ್ವಿನ. ಪಕ್ಕದಲ್ಲಿ ಯಾವುದು 3 BHK. ಏನು ಗುರು ಇದು? ಟೂಲೆಟ್ ವರ 3 BHK. ನಾವು ಹೆಂಗೆ ಹೋಗ್ತೀವಿ ಹಾಕೊಳ್ಳೋಣ. ಹಾಂ, ವಾವ್, ಗೊತ್ತಾಯ್ತಾ? ಅದಕ್ಕೆ ತೆಳ್ಳಗಿರ್ಬೇಕು. ಆನ್ ಮಾಡ್ರು ಆನ್ ಮಾಡ್ರು ಆನ್ ಮಾಡ್ರು, ಓಡ್ರು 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 ಓಡ್ರು. ನಾವೀಗ ಲೆಫ್ಟ್ಗೆ ಹೋಗ್ಬೇಕು. ಸೊ ಯಾವ ಏರಿಯಾ ಅಂತ ಗೊತ್ತಾಯ್ತಲ್ಲ, ನಾನು ಹೋಗ್ತಾ ಇರೋದು ಕಾಫಿ ಕುಡಿಯೋಕ್ಕೆ. ಆಲ್ಮೋಸ್ಟ್ ರಾಜಾಜಿನಗರ, ರಾಜ್ಕುಮಾರ್ ರೋಡ್, ಅಣ್ಣವ್ರ ರೋಡು, ಡಾಕ್ಟರ್ ರಾಜ್ಕುಮಾರ್ ರೋಡ್. ಮೊನ್ನೆ ಅಣ್ಣವ್ರ ಬರ್ಡೇ ಇದ್ದಾಗ ಇಲ್ಲಿ ಒಳ್ಳೆ ಹಬ್ಬ ಮಾಡಿದರು. ಸೊ ಡಾಕ್ಟರ್ ರಾಜ್ಕುಮಾರ್ ರೋಡಲ್ಲಿ ಆ ಕಡೆ ರೈಟ್ ಸೈಡಿಗೆ ನಾನು ಯೂಟರ್ನ್ ನೋಡ್ಕೊಂಬರ್ಬೇಕು. ರೈಟ್ ಸೈಡಿಗಿದೆ ಅಂಗಡಿ ತಾತಂದು. ಒಳ್ಳೆ ವಿಂಟೇಜ್ ಫೀಲ್ ಥರ ಇದೆ ಅಂಗಡಿ. ಅಲ್ಲೊಂದು ಕಾಫಿ ಕುಡಿದು ಜೀವನ ಪಾವನ ಮಾಡ್ಕೊಳ್ಳೋಣ. ಇನ್ನೊಂದೇನಂದರೆ ನಾನು ಕಾಫಿ ಟೀನೇ ಕುಡಿತಾ ಇರಲಿಲ್ಲ. ನಮ್ಮ ಅಮ್ಮಂಗೆ ಗೊತ್ತಾದರೆ ಹೊಡಿತಾರೆ. ಫಸ್ಟ್ ಕಾಫಿ ಟೀನೇ ಕುಡಿತಾ ಇರಲಿಲ್ಲ ನಾನು. ನಮ್ಮ ಮೇಡಮ್ ಜೊತೆ ಸೇರಿ ಕಾಫಿ ಟೀ ಅಭ್ಯಾಸ ಮಾಡಿಕೊಂಡೆ. ಇವಾಗ ಅವ್ರು ಕಮ್ಮಿ ಕುಡಿತಾರೆ, ನಾನು ಜಾಸ್ತಿ ಕುಡಿತೀನಿ. ಸೊ ನಾವು ಆ ಕಡೆ ಸೈಡ್ಗೆ ಹೋಗ್ಬೇಕು, ರೈಟ್ ಸೈಡಿಗೆ. We have to take a U turn. U turn ಮುಂದೆ ಇದೆ. ಹಾಂ, ಓ ಅಣ್ಣ ಚೆನ್ನಾಗೆ ಪಾಂಡ್ಸ್ ಪೌಡ್ರ್ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ನಿಮಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ನನಗೆ ಕೂಡ ಕಾಣಿಸ್ತಾ ಇದೆ. ಅಲ್ಲ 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 ಅಲ್ಲ, ಇಲ್ಲಿ ಮೊಬೈಲ್ ಅಂಗಡಿಗಳು. ಅಯ್ಯೋ ದೇವ್ರೆ, ಶಬಾಷ್. ಅವ್ನು ತಪ್ಪಲ್ಲ ಬಿಡಿ, ಯಾರೋ ಅಡ್ಡ ಬಂದಿರ್ತಾರೆ. ಇಲ್ಲಿ ಮೊಬೈಲ್ ಅಂಗಡಿಗಳು ಜಾಸ್ತಿ. ಎಲ್ಲಿದೆ ಗೊತ್ತಾ ತಾತಂದು ಶಾಪು, ಟೀ ಅಂಗಡಿ ನಾನು ಕುಡಿಯೋಕೆ ಹೋಗ್ತಾ ಇರೋದು ಕ್ಯಾಶಿಫ್ ಆಗಿದೆ ಇಲ್ಲಿ ರಾಜ್ಕುಮಾರ್ ರೋಡಲ್ಲಿ. ಅದ್ರ ಎದುರುಗಡೆನೆ ಮೊಬೈಲ್ ಪ್ಲಾನೆಟ್ ಗೊತ್ತಾ ಹೋಗ್ಲಿ, ಇದು ಇದ್ರ ಪಕ್ಕದಲ್ಲಿ ಬಂದರೆ ಇಲ್ಲೇ ಶಿವ ಕಾರ್ಸ್ ಅಂತ ಇದೆಯಲ್ಲ, ಇದ್ರ ಕೆಳಗಡೆ. ಅಯ್ಯೋ ಅಪ್ಪ, ಕಾಡು ಒಳಗಡೆ ಇಲ್ಲೇ ಇದೆ ನೋಡಿ. ಇದೆ ನಮ್ಮ ತಾತಂದು, ಹೇಳಿದ್ನಲ್ಲ ನಾನು, ನಮ್ಮ ತಾತಂದು ಅಲ್ಲ, ತಾತಂದು ಟೀ ಅಂಗಡಿ ಅಲ್ಲಿ ಶಿವ ಕಾರ್ಸ್ ಪಕ್ಕ. ಹೋಗಿ ಒಂದು ಟೀ ಕುಡಿದು, ಟೀ ಅಲ್ಲ ಕಾಫಿ, ಶುಂಠಿ ಕಾಫಿ ಕುಡಿದು ಜೀವನ ಪಾವನ ಮಾಡ್ಕೊಳ್ಳೋಣ.
ನೋಡಿ ಶುಂಠಿ ಕಾಫಿ, ಬಟ್ ಕಲರ್ ವೈಟಲ್ಲಿದೆ, ಕಲರ್ ವೈಟಲ್ಲಿದೆ, ಬಟ್ ಇದು ಶುಂಠಿ ಕಾಫಿ. ಮಲ್ನಾಡ್ ಸೈಡ್ ಥರದಿದು, ಚೆನ್ನಾಗಿದೆ. ಎಲ್ಲಿ ಅಂತ ಗೊತ್ತಾಯ್ತಲ್ಲ, ರಾಜ್ಕುಮಾರ್ ರೋಡು, ರಾಜಾಜಿನಗರ್. ಸೊ ಕಾಫಿ ಕುಡ್ದಾಯ್ತು ಅಲ್ಲಿ ಶಿವ ಕಾರ್ಸಲ್ಲಿ ಪಕ್ಕ. ಅಂಗಡಿ ಹೆಸ್ರು ಏನು ಅಂತ ಗೊತ್ತಿಲ್ಲ ನನಗೆ. ಇನ್ನೊಂದೇನು ಅಂದರೆ ನಾನು ಅವ್ರಿಗೆ ಅವ್ರು ಏನು ಅನ್ಕೋತಾರೆ ಅಂತ ಅವ್ರ ಮುಖನ ತೋರಿಸಲಿಲ್ಲ, ನನಗೆ ವೀಡಿಯೋ ಮಾಡಿದೆ. ಬಟ್ಟು ನೋಡಿ ಸಕ್ಕತ್ತಾಗಿದೆ, ವಿಂಟೇಜ್ ಥರ ಇದೆ. ನಂಗೆ ಈ ಥರ ವಿಂಟೇಜ್ ಥರ ಇದ್ದರೆ ಇಷ್ಟ. ಒಳಗಡೆ ಎಲ್ಲ ಚೆನ್ನಾಗಿದೆ, ಒಂಥರ ಏನೋ ಹಳೆಯ ಥರ. ಬಟ್ ಅದು ಪೇಂಟ್ ಎಲ್ಲ ಮಾಡಿಸಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಹಿಂಗಿದ್ರೇ ಚಂದ. ಎಲ್ಲರಿಗೂ ಇಷ್ಟ ಆಗಲ್ಲ, ಕೆಲವೊಬ್ರಿಗೆ ಇಷ್ಟ ಆಗುತ್ತೆ ಈ ಥರ ವಿಂಟೇಜ್ ಇದ್ದರೆ. ಸೊ ವಾಪಸ್ ಮನೆ ಹೋಗೋಣ, ರಾಜ ಹುಲಿ ಸ್ಟಾರ್ಟ್ ಮಾಡಿಕೊಂಡು. ರಾಜ ಹುಲಿ ರಾಜ ಹುಲಿ. ಸೊ ಎಲ್ಲಿ ಅಂತ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿ ಅಂದರೆ ಪ್ರಸನ್ನ ಥಿಯೇಟ್ರಿಂದ ಲೂಲು ಮಾಲ್ ಹೋಗೋ ರೋಡು, ರಾಜ್ಕುಮಾರ್ ರೋಡು. ಓಕೆ, ಇನ್ನು ಹಿಂಗೆ ಇದಕ್ಕೂ ಹೋಗ್ಬೋದು, ನವರಂಗೂ ಹೋಗ್ಬೋದು. ಪ್ರಸನ್ನ ಥಿಯೇಟ್ರ್ ಎದುರುಗಡೆ, GT mall ಎದುರುಗಡೆ ರೋಡು. ಸ್ಟ್ರೈಟ್ ಹೋದರೆ ಮಾಗಡಿ, ಲೆಫ್ಟಿಗೆ ಬಂದರೆ ಈ road Rajajinagar. So back to room. ಒಂದೊಳ್ಳೆ ಕಾಫಿ ಕುಡಿದು ಸಂಜೆ ಹೊತ್ತು mind refresh. Wow wow wow. ಹಾರ್ನ್ಗಳ, ಅಯ್ಯೋ ಹಾರ್ನ್ಗಳ ಅನ್ನೋಸತಿ ಯಾರೋ ಒಬ್ಬ ಹೊಡೆದು ಸರ್ರೆ ಹೊಡಿತಾರೆ ಗುರು ಹಾರ್ನು, ಕಿವಿ ಮುಂದೆನೇ ಹೊಡೆದಂಗಿರುತ್ತೆ. ಎಲ್ಲ ಜಂಜಾಟ. ನಮ್ಮ ಶಿವಮೊಗ್ಗದಲ್ಲಿ ಇಡೀ ಶಿವಮೊಗ್ಗ ನೋಡ್ಬಿಡ್ಬೋದು ನಮ್ಮ ಶಿವಮೊಗ್ಗ 20 ನಿಮಿಷದಲ್ಲಿ. ಬಟ್ ಅದು ಆ ಸಿಟಿನೂ ಇವಾಗ ದೊಡ್ಡದಾಗ್ತಾ ಇದೆ ಸಿಟಿ ಶಿವಮೊಗ್ಗನೂ. ಅಲ್ಲೂ ಇವಾಗ ಸರ್ಕಲ್ಗಳಂತೆ, ಸಿಗ್ನಲ್ಗಳಂತೆ. ನಾವೆಲ್ಲ ಲೆಫ್ಟ್ಗೆ ಹೋಗೋಣ. GT mall ಎದುರುಗಡೆ ನಾವು ಬಂದ ದಾರಿಗೆ ಸುಂಕವಿಲ್ಲ ಅಂಕಲ್, ಸಾರಿ, ಬಂದ ದಾರಿಗೆ ಸುಂಕವಿಲ್ಲ, ಹಿಂಗೆ ಹೋಗ್ಬಿಡೋಣ. ಎಲ್ಲ ಆಫೀಸ್ ಬಿಡೋ ಟೈಮು, ಸೊ ಅದಕ್ಕೆ ಫುಲ್ ರಶ್ಶು. GT ಮಾಲಲ್ಲಿ ಡಿಮಾರ್ಟ್ ಆಗಿದೆ ಹೊಸದು. ಯಾರು ಏರಿಯಾದಲ್ಲಿದ್ದು ಗೊತ್ತಿಲ್ಲ ಅಂದರೆ ನೋಡ್ಕೊಳ್ಳಿ. GT mall ಹೊಸ ಡಿಮಾರ್ಟ್ ಆಗಿದೆ, ಸಕ್ಕತ್ತಾಗಿದೆ, ದೊಡ್ಡದಾಗಿದೆ. ನಾನು ಅದನ್ನು ಲಾಗಲ್ಲಿ ತೋರಿಸಿದ್ದೀನಿ, ನನ್ನೊಂದು ಲಾಗಲ್ಲಿ what special for Sunday ಅಂತ. ಆ ಲಾಗಲ್ಲಿ ನಾನು ಡಿಮಾರ್ಟ್ಗೆ ಹೋಗಿರೋದೆಲ್ಲ ಹಾಕಿದ್ದೀನಿ. ಸೊ ಬ್ಯಾಕ್ ಟು ರೂಮ್. ಇಷ್ಟೇ ನಮ್ಮ ಜಗತ್ತು. RPC layout, Hampinagara, Vijayanagara, Hosalli, Magadi road, KSR Bengaluru ತನಕ ಓಡಾಡ್ತೀವಿ ಹಿಂಗೆ ಆರಾಮಾಗಿ. ಅಲ್ಲಿಂದ ಮುಂದಕ್ಕೆ ಹೋಗಲ್ಲ. ಆ ಕಡೆ ದೀಪಾಂಜಲಿ ನಗರ ತನಕ ಓಡಾಡ್ತೀವಿ ಆರಾಮಾಗಿ, ಆ ಕಡೆ ಹೋಗಲ್ಲ. ಈ ಕಡೆ ಹೊಸಳ್ಳಿ, ಈ ಕಡೆ ಪ್ಯಾರ್ಲಲ್ ಆಗಿ ಹಬ್ಬಬ್ಬ ಅಂದರೆ ಈಟಾ ಮಾಲ್ ಇದೆ ಅಲ್ಲ, ಅಲ್ಲಿ ತನಕ ಹೋಗ್ಬೋದು ಮೈಸೂರು ರೋಡ್ಗೆ. ಸೊ ಚಾಯ್ ವೆನ್ಯೂ ಅಂತೆ, ಚಾಯ್ ವೆನ್ಯೂ ಚೆನ್ನಾಗಿದೆ ಹೆಸರು, CHAI ಚಾಯ್. ತಡೆಯೋಕ್ಕಾಗಲ್ಲ ನನಗೆ ಎರಡು ಕೈಗೆ ಒಂದೊಂದ್ಸಲ.
ನೋಡಿ, ಇವೆಲ್ಲ ಬೆಂಗಳೂರಲ್ಲಿ ಗಾಡಿ ಓಡಿಸೋದಂದ್ರೆ ಈಸಿ ಅಲ್ಲ, ಎಲ್ಲ ಕಷ್ಟಪಡಬೇಕು, ಮೆಲ್ಲ ಮೆಲ್ಲಕ್ಕೆ ಹೋಗ್ಬೇಕು. ಈ ಥರ ಇದಾದರೆ ಮೊಪೆಡ್ಗಳಾದರೆ ಆ್ಯಕ್ಟಿವಾ, SS, Dio ಆದರೆ ಹೆಂಗೋ ಈಸಿ ಹೊರ್ಟೋಗ್ಬೋದು. ಇದರಲ್ಲಿ ಕಾಲಿಗೆ ಕೈಗೆ ಎಲ್ಲದಕ್ಕೂ ಕಷ್ಟಪಡಬೇಕು. ಗೇರ್ ಗಾಡೀಲಿ ಕ್ಲಚ್ಚು, ಬ್ರೇಕು, ಮುಂದ್ಗಡೆ ಬ್ರೇಕು, ಹಿಂದ್ಗಡೆ ಕಾಲು ಬ್ರೇಕು, ಅಯ್ಯೋ ದೇವ್ರೇ, ಎಲ್ಲ ಇರುತ್ತೆ. ದೇವಸ್ಥಾನಗಳ ಊರಪ್ಪ ಬೆಂಗಳೂರು, ಏನೇ ಹೇಳು, ಎಲ್ಲ ಏನೇನೋ ಅಂತಾರೆ, ಬಟ್ ದೇವಸ್ಥಾನಗಳ ಊರು ಬೆಂಗಳೂರು. ಬೆಳಗ್ಗೆ ಹೊತ್ತು ಇಲ್ಲೆಲ್ಲ ಓಡಾಡ್ತೀನಿ, ನನಗೆ ಏನೂ ಇರಲ್ಲ. ಸಂಜೆ ಕರೆಕ್ಟಾಗಿ ಆಫೀಸು ಸ್ಕೂಲು ಬಿಡೋ ಟೈಮಿಗೆ ಬಂದಿದ್ದೀನಿ 5:30ಗೆ. ಎಲ್ಲ ಫುಲ್ ಇಲ್ಲಿ ಹಬ್ಬ ಆಗ್ತಾಯಿದೆ, ಹಬ್ಬ. ಓ ಇವಾಗ ಸ್ವಲ್ಪ ಆಯಿತು. ಓಹೋ, ರೋಡ್ ಇನ್ನೊಂದ್ಸಲ ತೋರಿಸ್ತೀನಿ ಬನ್ನಿ. I started Moto vlogging ಅಂತ ಒಂದು ವ್ಲಾಗ್ ಇದೆ, ಅದರಲ್ಲಿ ಪೈಪ್ಲೈನ್ ರೋಡ್ ಬಗ್ಗೆ ಹೇಳಿದ್ದೆ. ಇವತ್ತು ಮತ್ತೆ ಹೇಳ್ತೀನಿ ಬನ್ನಿ. ಇದೇ ಪೈಪ್ಲೈನ್ ರೋಡ್ ಇಲ್ಲಿಂದ ಸ್ಟಾರ್ಟು. ನೋಡಿ ಇಲ್ಲೆಲ್ಲ ಇದಾವಲ್ಲ ಗಾಡಿಗಳು ಈ ಥರ ಎರಡು ಕಡೆ ನೋಡಿ, ಎಲ್ಲ ಇದಾವೆ ನೋಡಿ, ಅಲ್ಲೆಲ್ಲ ಇದಾವಲ್ಲ ಗಾಡಿಗಳು. ಇವೆಲ್ಲ ಗಾಡಿಗಳು ಸೇಲ್ಗೆ, ಇವೆಲ್ಲ ಇಲ್ಲಿ ಎಷ್ಟಿದಾವಲ್ಲ ಗಾಡಿಗಳು ಇವೆಲ್ಲ ಸೇಲ್ಗೆ, ಎಲ್ಲ ಕರೆಕ್ಟಾಗಿ ಸೆಕೆಂಡ್ಸ್ಗೆ ಇಷ್ಟು ನೋಡಿ. ಯಾರು ತೊಗೊಳ್ಳೋರಿದ್ರೆ ಪೈಪ್ಲೈನ್ ರೋಡಿಗೆ ಬಂದು ಫಸ್ಟಿಂದ ಲಾಸ್ಟ್ ತನಕ ಹೋಗಿ ಚೆಕ್ ಮಾಡ್ಕೊಂಡು ತೊಗೊಳ್ಳಿ. ಮತ್ತು ನಿಮ್ಮ ಇದಕ್ಕೆ ಏನದು ನಿಮಗೆ ನಾಲೆಡ್ಜ್ ಇದ್ದರೆ, ಬೈಕ್ ನಾಲೆಡ್ಜ್ ಇದ್ದರೆ ಅಷ್ಟೇ ಬಂದು ಚೆಕ್ ಮಾಡ್ಕೊಂಡು ತೊಗೊಳ್ಳಿ. ಇಲ್ಲ ಒಬ್ಬೊಬ್ಬರೇ ಬಂದೆಲ್ಲ ತೊಗೊಂಬೋಗ್ಬೇಡಿ, ರೇಷನ್ ಅಂಗಡಿಲಿ ರೇಷನ್ ತೊಗೊಂಡಾಗ ಆಮೇಲೆ ಮಂಗ ಆಗ್ಬಿಡ್ತೀರ. ಎಷ್ಟಿದೆ ನೋಡಿ ಪೈಪ್ಲೈನ್ ರೋಡ್ ಅಂದರೆ ಇದೇ ಸ್ಪೆಷಲ್. ಇಲ್ಲಿಂದ ಸ್ಟ್ರೈಟ್ ಹೋದರೆ ನಮ್ಮ ಆಫೀಸಲ್ಲೇ ಒಟ್ಟು ಅಲ್ಲೇ ನಮ್ಮ ಗೂಡು. ಈ ಗೂಡು ಸೇರಿ ನಾವು 5 ವರ್ಷ ಆಯಿತು. ಅಯ್ಯೋ ಜೀವನ, ಬೆಂಗಳೂರು ಜೀವನ, ಏನೇನೇನೇನೋ ನೋಡ್ಬಿಟ್ಟು ಬೆಂಗಳೂರಲ್ಲಿ ಲಾಸ್ಟಿಗೆ ಈ ಥರ ಕ್ಯಾಮ್ರಾ ಮುಂದೆ ಮಾತಾಡೋ ಹೊಸ ಏನದು ಹೊಸ ಹ್ಯಾಬಿಟ್ ಮಾಡ್ಕೊಂಡಿದ್ದೀವಿ. ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. God bless. So 230 something subscriber ಆಗಿದೆ ಆಲ್ಮೋಸ್ಟು. ಲೈಕ್ ಇಂಪ್ರೆಷನ್ಸ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ, ವಾಚ್ ಅವರ್ಸ್ ಚೆನ್ನಾಗಿ ಬರ್ತಾಯಿದೆ, ಬಟ್ ಏನು ಸಬ್ಸ್ಕ್ರೈಬರ್ಸ್ ಆಗ್ತಾಯಿಲ್ಲ. ಸೊ ಯಾರು ಇದು ವ್ಲಾಗ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಯಾಕೆ ಗೊತ್ತಾ, it will help us. ನೀವು ಸಬ್ಸ್ಕ್ರೈಬ್ ಆದರೆ, ಜಾಸ್ತಿ ಜನ ಸಬ್ಸ್ಕ್ರೈಬ್ ಆದರೆ ಜಾಸ್ತಿ ಜನ ಟ್ರಾಫಿಕ್ ಆಗಿ ಸ್ವಲ್ಪ ನನ್ನ ಕಂಟೆಂಟ್ ಪುಷ್ ಆಗುತ್ತೆ. ಇಲ್ಲಾಂದರೆ ನಂಗೆ ವ್ಯೂಸ್ ಬರುತ್ತೆ, ವಾಚ್ ಅವರ್ಸ್ ಬರುತ್ತೆ, ಬಟ್ ಏನು ಪುಷ್ ಆಗಲ್ಲ ಮುಂದಕ್ಕೆ ಕಂಟೆಂಟು. ಅಂದರೆ ಹೆಂಗೆ ಅಂದರೆ ಕಾನ್ಸ್ಟೆಂಟ್ ಆಗಿಬಿಡುತ್ತೆ ವ್ಯೂವರ್ಸ್ ಎಲ್ಲ, ಯಾರು ಇರ್ತಾರೋ ಅವರೇ ಬಂದು ಹೋಗಂಗಾಗುತ್ತೆ. ಹಂಗಾದರೆ ಚಾನಲ್ ಜಾಸ್ತಿ ಬೆಳೆಯೋಕ್ಕಾಗಲ್ಲ. ಸೊ ಚಾನಲ್ ಬೆಳಿಬೇಕು ನಾನು, ಯಾಕಂದರೆ I thought of something big in YouTube. ಸ್ಕೂಲಲ್ಲಿ ಬೆಂಚಲ್ಲಿ ಕೂತೋರು ನನ್ನ ಬೆಂಚು ಇಲ್ಲ, ಏನೂ ಇಲ್ಲ, ಒಂದು ಟಾಟಾ ಇಲ್ಲ, ಬಾಯ್ ಬಾಯ್.
ಶಬಾಷ್. ಡಸ್ಟರ್ ವರ್ಸಸ್ ಬೆನ್ಸ್ ಗ್ಯಾಪಲ್ಲಿ ನಾನೇ ಗೆದ್ದೆ. ಏ ಏ ಏ ಟಾಮಿ, ಏ ಟಾಮಿ ಎಂತಕ್ರ? ಸಕ್ಕತ್ತಾಗಿ ಒಂದು ವ್ಯೂ ಇದೆ, ಎರಡು ಮರಗಳ ಮಧ್ಯೆ ಓಮ್ ಅಂತ ಬರ್ದಿರೋದು ಇಲ್ಲಿ ನೋಡಿ, ಇಲ್ಲಿದೆಲ್ಲ. ಓ ಶಿಟ್, ಇದು ಉಲ್ಟಾ ಆಗ್ಬಿಟ್ಟಿದೆ, ಆ ಕಡೆಯಿಂದ ಬರ್ಬೇಕಿತ್ತು ನಾನು. ನಾಳೆ ಬಂದಾಗ ತೋರಿಸ್ತೀನಿ ನೋಡಿ, ಇದು ಸಕ್ಕತ್ತಾಗಿ ಕಾಣೋದು ಆ ಕಡೆಯಿಂದ ಬಂದಾಗ ಓಮ್ ಅಂತ. Finally back to room. Room ಹತ್ತತ್ರ ಇದೀವಿ ಈಗ. ಹೆಂಗೆ ಅಂದರೆ ಬೆಳಿಗ್ಗೆಯಿಂದ ಇದ್ದು ಒಬ್ಬನೇ ಇದ್ದೆ, ಎಲ್ಲ ಕರೆಕ್ಟಾಗಿ ರೂಮ್ ಕ್ಲೀನ್ ಮಾಡಿದೆ, ಎಲ್ಲ ಆಯಿತು. ಬಟ್ ಯಾಕೋ ಬೋರು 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 ಬೋರ್ ಆಗ್ತಿತ್ತು, ಏನು ಮಾಡೋಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಸೈಕ್ ಇಲ್ಲಿ ಬರಬೇಕು ಅಂದ್ಕೊಂಡೆ, ಅವಾಗ 3 ಗಂಟೆಯಿಂದ ಅನ್ಕೋತಾ ಇದ್ದೀನಿ, ಬಟ್ ಎದ್ದೇಳಕ್ಕಾಗ್ತಾಯಿಲ್ಲ, ಹೋಗೋಕ್ಕಾಗ್ತಾ ಇಲ್ಲ. ಅದು ಹೆಂಗೆ ಅಂದರೆ ಲೇಸಿನೆಸ್ ಹೆಂಗೆ ಬರುತ್ತೆ ಅಂದರೆ ಒಂದೊಂದು ಸಲ like at its peak laziness ನಂಗಂತೂ ಒಂದೊಂದು ಸಲ ನಂಗೆ ಲೇಸಿ ಆಗಿ ಆಗಿನೇ ಹಿಂಗೆ ಆಗ್ಬಿಟ್ಟಿದೆ ಅನ್ಸುತ್ತೆ ಒಂದೊಂದು ಸಲ. But whatever happens happens for a good. So ಹಾಗೆ ಹೇಳ್ಕೊಂಡು ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಮೋಟೋ ಲಾಗ್ನ. ಇವತ್ತು ನನ್ನ ಮುಖನೇ ತೋರಿಸಿಲ್ಲ ಅನಿಸುತ್ತೆ ಲಾಗಲ್ಲಿ. ಇಲ್ಲ ಇಲ್ಲ, ಕಾಫಿ ಕುಡಿತಾ ತೋರಿಸ್ದೆ ಅಲ್ಲ. ಸೊ ನೋಡಿ ವ್ಯೂ ಹಿಂಗಿದೆ, ಈವ್ನಿಂಗ್ ವ್ಯೂ. ಸೊ ಇಲ್ಲಿವರೆಗೂ ಲಾಗ್ನ ನೋಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ಸಖತ್ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Good day, good evening and good night. Thank you.